ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/6/2025 ಸೆನ್ಸೆಕ್ಸ್ expiry ಇದೆ. ಅದ್ರ ಜೊತೆಗೆ ನಿಫ್ಟಿ, BANK NIFTY, fin Nifty, mid cap Nifty ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. So starting with Nifty here, ನೋಡ್ಕೊಂಡಿದ್ದೀರಿ, market gap up ಕೊಟ್ಟಿದ್ದಾನೆ. ಓಕೆ, ಅಂಡ್ ಕೊಟ್ಬಿಟ್ಟು ಅರೌಂಡ್ +100 ಅಲ್ಲಿ ಕ್ಲೋಸ್ ಆಗಿದೆ. So 0.40% here. So market ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗ್ತದೆ ಅಂದ್ರೆ, ನಾವು ಮೇಜರ್ ಲೆವೆಲ್ ಮಾರ್ಕ್ ಮಾಡಿಟ್ಕೊಂಡಿದ್ವಿ, that is 24,100. ಅದನ್ನ ಮಾರ್ಕೆಟ್ ಸಕ್ಸಸ್ಫುಲಿ ಟೆಸ್ಟ್ ಮಾಡಿದಾನೆ ಅಂಡ್ ನಿಂತ್ಕೊಂಡಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ವಿಷಯ. Okay, next level important rejection ಇರೋದನ್ನ ಮೊನ್ನೆನೇ ಡ್ರಾ ಮಾಡಿಟ್ಟಿದ್ವಿ, that is around 25,400 ಅನ್ನುವ ಸಾಧ್ಯತೆ ಇದೆ. ಓಕೆ, ಇದನ್ನ ನಾನು ಇಂಟ್ರಾಡೇ ಆಂಗಲ್ ಇಂದ 1 ಅವರ್ ಸ್ವಿಚ್ ಮಾಡಿ ನೋಡ್ಕೊಂಡ್ರೆ ಹೆಂಗ್ ಗೊತ್ತಾಗುತ್ತೆ? ಲುಕ್ here, market ಪ್ರತಿ ಸಲ ಈ ಲೆವೆಲ್ ನ ರಿಜೆಕ್ಷನ್ ಮಾಡ್ತಾ ಇದ್ದಾನೆ, ರೈಟ್? 25,100 ಲೆವೆಲ್. ಈಗ ಏನ್ ಮಾಡಿದಾನೆ, ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ and market completely side way price action ಮಾಡಿದ್ದಾನೆ. ಇದು ಟೆಸ್ಟ್ ರೀತಿ ಇರ್ಬೋದು. ನಾಳೆ ಮಾರ್ಕೆಟ್ ಇದನ್ನೇ ಬೇಸ್ ಅಂತ ಕ್ರಿಯೇಟ್ ಮಾಡ್ಕೊಂಡು 25,400 ವರೆಗೂ ಹೋಗುವ ಸಾಧ್ಯತೆ ಹೆವಿಯಾಗಿ ಕಾಣುತ್ತೆ. ಅಂಡ್ ಮಾರ್ಕೆಟ್ ನಲ್ಲಿ ಓಕೆ ಅಂತದೊಂದು ದೊಡ್ಡದೇನಪ್ಪ ನೆಗೆಟಿವ್ ನ್ಯೂಸ್ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರೆ nothing sir. Okay, go and check, nothing here for tomorrow. So ನಾಳೆ ಅನಿಸ್ತಾ ಇದೆ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ನ್ಯೂಸ್ ಇಫೆಕ್ಟ್ ಏನಿಲ್ಲ, ಓನ್ಲಿ ಪ್ರೈಸ್ ಆಕ್ಷನ್ ನಾವು ನೋಡುವ ಸಾಧ್ಯತೆ ಇದೆ. ಸೊ ಇದನ್ನ ನಾನು 15 ನಿಮಿಷ ಸ್ವಿಚ್ ಮಾಡ್ತೀನಿ, ನೋಡ್ಕೋತಿದ್ದೀನಿ. ಮಾರ್ಕೆಟ್ ಕಂಪ್ಲೀಟ್ ಪ್ರೈಸ್ ಆಕ್ಷನ್ ಏನಾಗಿದೆ, ಒನ್ ಲೈನ್ ಸ್ಟೋರಿ ಇದೆ. ಸೊ ಮಾರ್ಕೆಟ್ ಅಂದ್ರೆ ಒನ್ ಲೈನ್ ಸ್ಟೋರಿ ಅಂದ್ರೆ ಒಂದೇ ಲೈನ್ ಅಲ್ಲಿ ಟೈಮ್ ಪಾಸ್ ಆಗ್ತಾ ಇದೆ. ನಮಗೆ ಈಸಿ ಸಿಸ್ಟಮ್ ಟ್ರೇಡ್ ಅಂದ್ರಪ್ಪ ಅದು ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ 25,120 ಮೇಲೆಗಡೆ very strong candle higher low structure ನ ಕ್ರಿಯೇಟ್ ಮಾಡ್ತಾ ಇದ್ರೆ 25,300 ಟು 25,400 ಬರುವ ಹೆವಿ ಸಾಧ್ಯತೆ ಇದೆ ಒಂದು. ಎರಡನೇದು, ಮಾರ್ಕೆಟ್ ಇವನ್ ಇನ್ ಕೇಸ್ ಏನಾದರೂ 25,080 ಲೆವೆಲ್ ಒಂದು ರೇಂಜ್ ಬರುತ್ತಲ್ಲ, ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ ಮೇಜರ್ ಈ ಗ್ಯಾಪ್ ಏರಿಯಾನ ಮಾರ್ಕೆಟ್ ಫಿಲಪ್ ಮಾಡಬಹುದು. ಫಿಲಪ್ ಮಾಡಿ ವಾಪಸ್ ರಿವರ್ಸ್ ಹೊಡಿಬಹುದು, ಇಲ್ಲ ಫೇಲ್ ಮಾಡಿ ಕಂಟಿನ್ಯೂಷನ್ ಡೌನ್ ಸೈಡ್ ಬರ್ಬೋದು. ಸೊ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂದ್ರೆ market side wise price action expect ಮಾಡ್ಕೊಳ್ಳಿ. ಒಂದು only and only market 25,000 round number ಸೈಕಾಲಜಿನ ಏನಾದರೂ ಫೇಲ್ ಮಾಡಿದ್ರೆ it can go down side ಅನ್ನುವ ಸಾಧ್ಯತೆ ಇದೆ. So though market as of now ಪರಿಸ್ಥಿತಿಯನ್ನ ನೋಡ್ಕೊಳ್ತಾ ಇದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ market slowly side ways to positive ಅಥವಾ ಸ್ಟ್ರಾಂಗ್ಲಿ ಪಾಸಿಟಿವ್ ಆಗುವ ಸಾಧ್ಯತೆ ಇದೆ. Okay, so number 2 point, market gap up ಕೂಡ ಕೊಡಬಹುದು, ರೈಟ್? ಸೊ ಇವತ್ತಿನ ಟಾಪ್ ಇತ್ತಲ್ಲಪ್ಪ 25,160 ಮೇಲೆಗಡೆ ಓಪನ್ ಆಗಿದೆ, ಒಂದು 60ರಿಂದ 70 ಪಾಯಿಂಟ್ ಓಪನ್ ಆಗ್ಬಿಟ್ಟು ಒಂದು ಕ್ಲೀನ್ ಕ್ಯಾಂಡಲ್ ಆಗಿದೆ, ಹೈಯರ್ ಲೋ ಮಾಡ್ತಾ ಇರ್ಬೋದು ಅಥವಾ first day candle high break ಮಾಡಿ ಹೋಗ್ತಾ ಇದ್ರೆ ಟ್ರಾವೆಲ್ ಮಾಡ್ಕೊಳ್ಳಿ 25,300 to 400 level. This is the most easiest trade setup. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದ್ದಾನಪ್ಪ ಅಂದ್ರೆ ಡೈರೆಕ್ಟ್ಲಿ ಮಾರ್ಕೆಟ್ 25,000 ಹತ್ರ ಓಪನ್ ಆಗ್ಬೋದು. ಓಕೆ, ಓಪನ್ ಆದ ಕೂಡಲೇ ಮಾರ್ಕೆಟ್ ಇದು ಗ್ಯಾಪ್ ಫಿಲಪ್ ಆಗಿರುತ್ತೆ, ಮಾರ್ಕೆಟ್ ವಾಪಸ್ ರಿವರ್ಸಲ್ ಆಕ್ಷನ್ ಶೋಕಾಸ್ ಮಾಡಬಹುದು. ಇದು ಒಂದು ಪಾಸಿಟಿವಿಟಿ. ಇಲ್ಲ ಫೇಲ್ ಆದ್ರೆ market one side down side ಸಿಗುತ್ತೆ. So very much free way ಇದು 25,000 ಕೆಳಗಡೆ ಇದೆ, ಇಲ್ಲ 25,160 ಮೇಲ್ಗಡೆ ಈಸಿ ಸಿಸ್ಟಮ್ ಇದೆ, ಅದು ಕೂಡ 150ರಿಂದ 200 point up side here. So gap up gap down ಅಂತೂ ಆಯ್ತು ಡಿಸ್ಕಷನ್. ವೇರಾಸ್ ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ, ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಇರೋದು 25,000 ಹತ್ರ ಹತ್ರ. ಪುಟ್ನಲ್ಲಿ ನೋಡ್ಕೋದ್ರಿ 78 ಲಕ್ಷ. ಸೊ ಮಾರ್ಕೆಟ್ ನ ಕೆಳಗಡೆ ತರುವುದಿಲ್ಲ ಅನ್ನುವ ಒಂದು ಸ್ಟೇಟ್ಮೆಂಟ್ ನಂಬರ್ 1. ಎರಡನೇ ಸ್ಟೇಟ್ಮೆಂಟ್ ನೋಡ್ಕೊಳ್ತೀರಿ, ಕಾಲ್ ಸೈಡ್ ನಲ್ಲಿ ಏನಾದ್ರು open interest built up heavy ಇದೆ. ಎಸ್, 25,200 ನಲ್ಲಿ 66 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಅಂಡ್ ಮಾರ್ಕೆಟ್ ಲಾಜಿಕಲ್ ಏನ್ ಹೇಳ್ಕೊಡ್ತಾ ಇದೆ, 25,160 ಮೇಲೆ ಏನಾದ್ರು ಮಾರ್ಕೆಟ್ ಹೋಗ್ತಾ ಇದ್ರೆ ನೀವು ಇಲ್ಲಿ ಇರುವ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಿರ್ಬೇಕು. ಅಂಡ್ 25,200 ನಲ್ಲಿ ಇರುವ ಓಪನ್ ಇಂಟ್ರೆಸ್ಟ್ ರೈಸ್ ಆಗ್ತಾ ಇದ್ರೆ ತಿಳ್ಕೊಂಬಿಡಿ sir, market will go till even 25,300 and 25,400. ಅಲ್ಲಿ ನೆಕ್ಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಯ್ತಾ ಇದೆ. ವೇರಾಸ್ 25,000 ನ ಮಾರ್ಕೆಟ್ ಬಿಟ್ಕೊಟ್ರೆ 24,900 or 24,800 is a important level. So as of now market ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಂತ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ 25,000 to 25,300 ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗುವ ಸಾಧ್ಯತೆ ಇದೆ till this expiry. Okay, so very much understandable ಅಂತ ಅನ್ಕೊಂಡಿದ್ದೀನಿ. ಸೊ ಸೆನ್ಸೆಕ್ಸ್ ನೋಡ್ಕೋಣ. ಸೆನ್ಸೆಕ್ಸ್ ಕೂಡ ಕ್ಲೋಸ್ ಆಗಿದ್ದು ಅರೌಂಡ್ 82,500 ಅಂಡ್ ಲೆವೆಲ್ಸ್ ನಾನು ಯಾವುದೇ ರೀತಿ ಚೇಂಜ್ ಮಾಡೋದಿಲ್ಲ ಅಂಡ್ ಅದೇ ರೀತಿ ಇಟ್ಕೊಳ್ತೀನಿ. ನೋಡ್ಕೊಳ್ತಿದ್ರಿ 82,800 ಲೆವೆಲ್. ಓಕೆ, ಮೊನ್ನೆ ಯಾವಾಗಲೂ ಡ್ರಾ ಮಾಡಿದ್ವಿ ಅಂಡ್ ಮಾರ್ಕೆಟ್ ಅದನ್ನ ಕಂಟಿನ್ಯೂ ಹೋಲ್ಡ್ ಮಾಡ್ತಾರೆ 82 ಎಕ್ಸಾಕ್ಟ್ಲಿ 700 ಲೆವೆಲ್. ಅಂಡ್ ಅದನ್ನ ದಾಟಿದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಆಗುವ ಸಾಧ್ಯತೆ ಇದೆ. ಸೊ ಇಲ್ಲ ಅಂದ್ರೆ ಮಾರ್ಕೆಟ್ ಕೆಳಗಡೆ important level 82,200 is a major level. Market ಇಲ್ಲಿ ಟ್ರೇಡ್ ಆಗುವ ಸಾಧ್ಯತೆ heavy. See example what to do ನಾವು. ಸೊ ಲೆವೆಲ್ಸ್ ಅಂತ ಡ್ರಾ ಮಾಡೇ ಇಟ್ಟಿದ್ವಿ. 82,200 is a major level, 82,700 is a major level. Market gap up ಕೊಟ್ರೆ ಈ ಜಾಗದಲ್ಲಿ ರಿಜೆಕ್ಷನ್ ಇದೆ ಅಂತ ನಮ್ಗೆ ಗೊತ್ತಿದೆ. ಅಂದ್ರೆ ಮಾರ್ಕೆಟ್ ಇದನ್ನ ದಾಟ್ಕೊಂಡ್ರೆ ಈಸಿ ಇದೆ ಅಥವಾ ಫ್ರೀ ಇದೆ ಅಂತ ಅರ್ಥ ಆಯ್ತು ಈಗ. Very nice. Okay, ಕೆಳಗಡೆ sir 82,200 is a major level resistance ಆಗಿತ್ತು. ಈಗ ಮಾರ್ಕೆಟ್ ಅನ್ನು ಸಪೋರ್ಟ್ ರೀತಿ ಟ್ರೀಟ್ ಮಾಡಬಹುದು. ಇವನ್ ನಿಮಗೆ ಮಾರ್ಕೆಟ್ ಒಂದು 200, ಓಕೆ, 250 ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ಟರು ಕೂಡ ಬೈಯಿಂಗ್ ಸ್ಟ್ರಕ್ಚರ್ ನ ಸಿಕ್ಕರೆ ಟ್ರೈ ಮಾಡ್ತೀರಿ 82,700 level. Okay, only and only 82,200 level ನ ಮಾರ್ಕೆಟ್ ಫೇಲ್ಯೂರ್ ಸಿಸ್ಟಮ್ ನ ಕ್ರಿಯೇಟ್ ಮಾಡಿದ್ರೆ, ಫೇಲ್ಯೂರ್ ಸಿಸ್ಟಮ್ ಅಂದ್ರೆ ಏನು? Lower high must be created. ಯಾವುದೇ ರೀತಿ ಆಂಟಿಸಿಪೇಷನ್ ಅಲ್ಲಿ ನಾವು ಗಡಿಬಿಡಿನಲ್ಲಿ ಎಂಟ್ರಿ ಆಗ್ತೀವಿ ಅಂದ್ರೆ ನೋ ಸರ್, ನಿಮ್ಗೆ ದುಡ್ಡು ಆಗಲ್ಲ. ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಈಸಿಲಿ ಟ್ರೇಡ್ ಸಿಗುತ್ತೆ. 81,800 ಲೆವೆಲ್ 400 ಪಾಯಿಂಟ್ ನ ನೀವು ಇಲ್ಲಿ ಟ್ರೇಡ್ ಸೆಟಪ್ ನ ಕ್ರಿಯೇಟ್ ಮಾಡ್ಕೋಬಹುದು. So free way 82,200 below ಅಥವಾ 82,700 ಅಬೌವ್. ಸೊ ಇಲ್ಲ ಅಂದ್ರೆ ಬೌಂಡ್ರಿ ಟ್ರೇಡಿಂಗ್ 82,700 ಅಥವಾ 82,200 are the more boundary trade setups here. Option chain ಒಂದ್ಸಲ ರೌಂಡ್ ಅಪ್ ನೋಡ್ಕೊಂಡ್ಬಿಟ್ರೆ ಓಪನ್ ಇಂಟ್ರೆಸ್ಟ್ ಹೆವಿಲಿ ಬಿಲ್ಟಪ್ ಆಗಿರೋದು 82,500 ನಲ್ಲಿ. ಓಕೆ, 11,88,000, ಈ ಕಡೆ 13,31,000. ಸೊ ಲಾಜಿಕಲಿ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ ಅಂದ್ರೆ ಒಂದು ರೌಂಡ್ ನಂಬರ್ ಸೈಕಾಲಜಿ ಅಂತ 82,500 ಹತ್ರ ಮಾರ್ಕೆಟ್ ಕ್ಲೋಸ್ ಆಗ್ಬೋದು. ಇಲ್ಲ ಮಾರ್ಕೆಟ್ ಮೇಲೆಗಡೆ ಹೋಗುತ್ತಪ್ಪ ಅಂದ್ರೆ ಇಷ್ಟು ಈವನ್ಲಿ ಡಿಸ್ಟ್ರಿಬ್ಯೂಟೆಡ್ ಓಪನ್ ಇಂಟ್ರೆಸ್ಟ್ ಇದೆ ನೋಡ್ಕೊಳ್ತೀರಿ, 5.5 ಲಕ್ಷ, 4 ಲಕ್ಷ, 5 ಲಕ್ಷ, ಸೊ 83,000. ಸೊ ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ ಅಂದ್ರೆ logically 82,700 is major technical barrier ಆಗಿದೆ ಅಲ್ಲ, ಇದನ್ನ ದಾಟ್ಕೊಂಡ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಕ್ಲೋಸರ್ ಅಥವಾ expiry ಆಗೋದು 83,000ಗೆ because of round number psychology.
ಮಾರ್ಕೆಟ್ ಕೆಳಗಡೆ ಹೋಗುತ್ತಪ್ಪ ಅಂದ್ರೆ ಲಾಜಿಕಲಿ ಥಿಂಕ್ ಮಾಡೋಣ, 82,200 technical major support ಇದೆ. ಅದನ್ನ ದಾಟ್ಕೊಂಡ್ಬಿಟ್ರೆ ಮಾರ್ಕೆಟ್ 82,000 ಹತ್ರ ಅಥವಾ 81,900 ಹತ್ರ ಅಥವಾ ರೌಂಡ್ ನಂಬರ್ ಸೈಕಾಲಜಿ ಹತ್ರ expiry ಆಗುವ ಸಾಧ್ಯತೆ ಹೆವಿ ಇದೆ. ಸೆನ್ಸೆಕ್ಸ್ ಕೂಡ ನೋಡ್ಕೊಂಡಿದ್ರಿ. What about ಬ್ಯಾಂಕ್ಗಳು? ಸೊ ಬ್ಯಾಂಕ್ ನೋಡ್ಕೊಳ್ತಿದ್ರಿ, ಹೊಸ ಹೈಟಿಗೆ ರೀಚ್ ಆಗ್ತಾ ಇದೆ ಪ್ರತಿದಿನ. ಓಕೆ, ಮೇಲ್ಗಡೆ ಯಾವುದೇ ರೀತಿ ಅಡೆತಡೆಗಳಿಲ್ಲ, only market gap up create ಮಾಡ್ಕೋತಾ ಇದೆ ಸದ್ಯ ಮಟ್ಟಿಗೆ. Okay, major level top resistance trend line draw ಮಾಡಿದ್ದೀನಿ. ಇವತ್ತಿನ ಲೋ ಲೆವೆಲ್ ನ ಕೂಡ ಡ್ರಾ ಮಾಡ್ಕೊಂಡಿದೀವಿ. ಅಂಡ್ ಎಕ್ಸ್ಪೆಕ್ಟೇಷನ್ ಏನಿದೆ ನಾಳೆಗೆ? ಓಕೆ, ಮಾರ್ಕೆಟ್ ರೇಂಜ್ ಒಳಗಡೆ ಇದ್ರೆ ನೋ ಟ್ರೇಡ್ ಸರ್. ಆದರೆ ಈಗ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಆಗಿರೋದ್ರಿಂದ ಮಾರ್ಕೆಟ್ ಐದರ್ 56,900 ಮೇಲ್ಗಡೆ ಬ್ರೇಕ್ಔಟ್ ಆದ್ರೆ ಫ್ರೀ ವೇ ಸಿಗುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಮೊಮೆಂಟಮ್ ಸಿಗುವ ಸಾಧ್ಯತೆ ಹೆವಿ ಇದೆ. ಸೊ ಒಂದು ಗೊತ್ತಾಗಿದೆ, ಫ್ರೀ ವೇ ಈ ರೀತಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದ್ರೆ ಓಕೆ ನಮ್ ಈಸಿ ಸೆಟಪ್ ಕ್ರಿಯೇಟ್ ಆಗುತ್ತೆ. ಮಾರ್ಕೆಟ್ ನಮಗೆ ಮೊಮೆಂಟಮ್ ಅಬೌಟ್ 57,000, 57,500 ಈ ರೀತಿ ನೀವು ರೌಂಡ್ ನಂಬರ್ ಸೈಕಾಲಜಿಗಳಿಗೆ ಟ್ರೈ ಮಾಡಬಹುದು. ಟಾರ್ಗೆಟ್ 500 ಪಾಯಿಂಟ್ಸ್ ಟಾರ್ಗೆಟ್, ಇಲ್ಲ ಟ್ರೈಲಿಂಗ್ SL maintain ಮಾಡ್ತಾ ಹೋದ್ರು ಕೂಡ ಈಸಿ ಇದೆ. ವೆರಸ್ ಕೆಳಗಡೆ 56,800 ಕೆಳಗಡೆ ಹೋದ್ರೆ ಮಾರ್ಕೆಟ್ ನಿಮಗೆ 56,500 ವರೆಗೂ ಹೋಗುವ ಸಾಧ್ಯತೆ ಇದೆ. ಈ ಲೆವೆಲ್ ಸಪೋರ್ಟ್ ನ ಬ್ರೇಕ್ ಡೌನ್ ಮಾಡಿದ್ರೆ ಈ ಗ್ಯಾಪ್ ಫಿಲ್ ಅಪ್ ಆಗ್ಬೋದು ಅಂಡ್ ಈ ಲೆವೆಲ್ ಸಪೋರ್ಟ್ ತರ ಮಾರ್ಕೆಟ್ ಹೋಗ್ಬೋದು ಒಂದು. ಎರಡನೇದು ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕೊಡ್ಬೋದಲ್ಲ. ಇವತ್ತು ಕೊಟ್ಟಾಗೆ ಮಾರ್ಕೆಟ್ 57,100 ಮೇಲೆಗಡೆ, 57,000 ಮೇಲೆಗಡೆ ಅಥವಾ ನಿನ್ನೆಯ ಹೈ ಮೇಲೆ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ಕೋತಿದ್ದಾನೆ ಅಂದ್ರೆ ನಮಗೆ ತಿಳ್ಕೊಬೇಕಾಗಿದ್ದಪ್ಪ ಲೆವೆಲ್ ಏನಪ್ಪಾ ಅಂದ್ರೆ 57,500 next level target ನೋಡ್ಕೋಬಹುದು. ವೆರಸ್ ಮಾರ್ಕೆಟ್ ಗ್ಯಾಪ್ ಡೌನೇ ಕೊಟ್ಟಿದೆಯಪ್ಪ ಅಂದ್ರೆ 56,500 ಅಥವಾ 56,600 ಹತ್ರ ಕೊಟ್ಟಿದೆ. So earlier level, major level market ಇಲ್ಲಿ ಟೈಮ್ ಪಾಸ್ ಮಾಡಿತ್ತು. ಓಕೆ, ಆಬ್ವಿಯಸ್ಲಿ ಸಪೋರ್ಟ್ ಇದೆ ಅಥವಾ ಬಯರ್ಸ್ ಇದ್ದೇ ಇರ್ತಾರೆ. ಮಾರ್ಕೆಟ್ ನ ಮತ್ತೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ ಗ್ಯಾಪ್ ಹತ್ರ ಬಂದ್ಮೇಲೆ ಇಲ್ಲಿ trend line rejection and earlier horizontal rejection ನ ಫೇಸ್ ಮಾಡಿ ಇಲ್ಲಿ ಟೈಮ್ ಪಾಸ್ ಮಾಡಬಹುದು ಮಾರ್ಕೆಟ್. ಇಲ್ಲಿಂದ ನಾವು ಆಪ್ಷನ್ ಸೆಲ್ಲಿಂಗ್ ನ ಪ್ಲಾನ್ ಹಾಕೋಬಹುದು. ಓಕೆ, ನೋಡುವ ಮಾರ್ಕೆಟ್ ನಾಳೆ ಯಾವ ರೀತಿ ಆಕ್ಷನ್ ಅಥವಾ ಪ್ರೈಸ್ ಆಕ್ಷನ್ ನ ಓಪನ್ ಮಾಡುತ್ತಾ ಅಂತ ಹೇಳಿ. Let's see Fin Nifty. Fin Nifty ಕೂಡ ಈಗ ಆಲ್ ಟೈಮ್ ಹೈ ಅಲ್ಲಿ ಇದೆ. Same to same bank Nifty ತರನೇ ಕಾಣುತ್ತೆ. ಲುಕ್, ಇದು ಕೂಡ ಪ್ಯಾಟರ್ನ್ ಈಗ ಸಿಮೆಟ್ರಿಕ್ ಟ್ರಯಾಂಗಲ್ ಪ್ಯಾಟರ್ನ್ ಆಗಿದೆ. ಓಕೆ, ಮಾರ್ಕೆಟ್ ಯಾವ್ದಾದ್ರು ಸೈಡ್ ಅಲ್ಲಿ ಬ್ರೇಕ್ಔಟ್ ಕೊಟ್ರೆ ಒಂದ್ ಸೈಡ್ ಮೊಮೆಂಟಮ್ಸ್ ಇದೆ. ಗ್ಯಾಪ್ ಅಪ್ ಕೊಟ್ರೆ 27,100 ಮೇಲೆಗಡೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ. ವೆರಸ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ರೆ 26,900 ಹತ್ರ ಮಾರ್ಕೆಟ್ ಕೊಟ್ರೆ ಇವನ್ ಅರ್ಲಿಯರ್ ಮೇಜರ್ ರೆಸಿಸ್ಟೆನ್ಸ್ ಆಗಿತ್ತಲ್ಲ, ಸಪೋರ್ಟ್ ರೀತಿ ಮಾರ್ಕೆಟ್ ಸ್ಲೋಲಿ ಅಪ್ ಸೈಡ್ ಹೋಗ್ಬೋದು. ಈ ಸಿಚುವೇಶನ್ ಅಲ್ಲಿ ಯೂಶಲಿ ಇಂಡಿಯಾ ವಿಕ್ಸ್ ಫಾಲೋ ಆಗ್ತಾ ಇರುತ್ತೆ. ಆವಾಗ ನಾವು ಪುಟ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡೋಣ. Easy setup here. Whereas market ಮೇಲೆಗಡೆ ಕೂಡ ಲೈಕ್ 27,100 ಮೇಲೆಗಡೆ ಹೋಗುತ್ತಾ ಅಂದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ we expect that easy call buying ಅಥವಾ ಬುಲ್ ಕಾಲ್ ಸ್ಪ್ರೆಡ್ ರೀತಿ ಪೊಸಿಷನ್ಸ್ ನ ಕ್ರಿಯೇಟ್ ಮಾಡೋಣ ಅಂಡ್ ಸೆಟಪ್ ಈಸಿ ಸಿಕ್ಕರೆ. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ತೀರಿ. 27,100, 26,900 to 800 level are the more major levels here.
So let us see mid cap Nifty. Mid cap Nifty ಏನೇ ನಡೀತಾ ಇದೆ? ನಿನ್ನೆ ಕೂಡ ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡಿದ್ವಿ. ಓಕೆ, ಅಂಡ್ 13,000, ಓಕೆ, 200 ಮೇಲ್ಗಡೆ ಮೊಮೆಂಟಮ್ ಆದ್ರೆ 13,400 ಅಂತ ಲಿಟ್ರಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ನೈಸ್ಲಿ ಮೊಮೆಂಟಮ್ ಆಗಿದೆ 13,300ಕ್ಕೆ. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಾಳೆ ಓಪನಿಂಗ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ we open, so gap up ಆಗಿದೆ ಅಂತ ತಿಳ್ಕೋಣ. ಅರ್ಲಿಯರ್ ಮೇಜರ್ ರಿಜೆಕ್ಷನ್ ಇದೆ 13,400. ಸೊ ಇದ್ರ ಕೇಸ್ ಮೇಲ್ಗಡೆ ಹೈಯರ್ ಲೋ ಮಾಡಿ ಮಾರ್ಕೆಟ್ ಮೊಮೆಂಟಮ್ ಆದ್ರೆ, yes, we are heading towards 13,500 ಅಂತ ತಿಳ್ಕೊಳ್ತೀರಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ರೆ ಅರ್ಲಿಯರ್ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಆಗಿತ್ತು, ಈಗ ಸಪೋರ್ಟ್ ರೀತಿ ಥಿಂಕ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಸೊ 13,200ರಿಂದ ಮತ್ತೆ ಬೈ ಆನ್ ಡಿಪ್ ಅನ್ನೋ ಸಿಚುವೇಶನ್ ಕ್ರಿಯೇಟ್ ಮಾಡಿ 13,300ರಿಂದ 400ವರೆಗೂ ಥಿಂಕ್ ಮಾಡಬಹುದು. ಎರಡು ಪಾಸಿಬಿಲಿಟಿ. ಓಕೆ, ಇಲ್ಲ sir, market gap up slightly 13,320 ಇಲ್ಲೆಲ್ಲೋ ಟೈಮ್ ಪಾಸ್ ಆಗ್ತಾ ಇದೆ. ರಿಜೆಕ್ಷನ್ ಅಂತೂ ಇದ್ದೇ ಇದೆ. ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ ಕೆಳಗಡೆ ಬರಬಹುದು. ಈ ರೀತಿ ಟ್ರೆಂಡ್ ಲೈನ್ ಇದನ್ನ ಡ್ರಾ ಮಾಡಿಟ್ಕೊಳ್ತೀರಿ. ಫೇಲ್ಯೂರ್ ಸಿಸ್ಟಮ್ ಕ್ರಿಯೇಟ್ ಆದ್ರೆ 13,200. ಓಕೆ, ಇಲ್ಲ ಹೋಲ್ಡ್ ಮಾಡಿ ಟೈಮ್ ಪಾಸ್ ಕೂಡ ಆಗಬಹುದು ಇವತ್ತು ನಿಮಗೆ ನಿಫ್ಟಿನಲ್ಲಿ ಆದಂಗೂ ಕೂಡ. ಸೊ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ, 13,400 ಮೇಲೆ ಕಡೆ ಫ್ರೀ ವೇ ಇದೆ. ಸೊ ಕೆಳಗಡೆ ಗ್ಯಾಪ್ ಡೌನ್ ಕೊಟ್ರೆ 13,200ರಿಂದ ನಿಮಗೆ ಫ್ರೀ ವೇ ಸಿಗುತ್ತೆ 13,300 ಅಥವಾ 350ವರೆಗೂ. ಸೊ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಕೂಡ ಡಿಸ್ಕಷನ್ ಮಾಡುವ. So these are Pidilite Industry. ಯಾಕೆ ಡಿಸ್ಕಷನ್ ಮಾಡ್ತಿದ್ವಿ ಸರ್? ಮೇಜರ್ ಈ ರೀತಿ ನಾವು resistance support trend line draw ಮಾಡಿದ್ವಿ, ನಿಮ್ಗೆ ಗೊತ್ತಿರಬೇಕು. And look here, market exactly ಅದೇ ರೀತಿ ವರ್ಕ್ ಆಗ್ತದೆ, ರೈಟ್? ಸೊ ಈ ಜಾಗದಲ್ಲಿ ಇನ್ ಕೇಸ್ ಏನೋ ಬೈ ಮಾಡಿದ್ರೆ ಸ್ಟಾಪ್ ಲಾಸ್ ಎಷ್ಟು ಕೊಡುತ್ತೆ? ಇಲ್ಲೇ ಕುತ್ಕೊಳ್ಳುತ್ತೆ. ಅಂಡ್ ಮಾರ್ಕೆಟ್ ಬೈ ಮಿಸ್ಟೇಕ್ ಬ್ರೇಕ್ಔಟ್ ಆಗಿ ಹೋದ್ರೆ, so 3,300 and above level targets are the easy setup for as of now here. So BPCL ನೋಡ್ಕೋತೀರಿ. BPCL ಸದ್ಯದ ಮಟ್ಟಿಗೆ ಮೇಜರ್ ರೆಸಿಸ್ಟೆನ್ಸ್ ನ ದಾಟುವ ಹಂತಕ್ಕೆ ಬಂದು ನಿಂತ್ಕೊಂಡಂಗೆ ಕಾಣ್ತಾ ಇದೆ, ರೈಟ್? ಸೊ ಇಂಪಾರ್ಟೆಂಟ್ ಲೆವೆಲ್ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ 324. ಮಾರ್ಕೆಟ್ ಎಷ್ಟೋ ದಿನ ಆಯ್ತು ಸರ್, ಅರೌಂಡ್ ಏಪ್ರಿಲ್ ದಲ್ಲಿ ಅಟೆಂಪ್ಟ್ ಆದಾಗಿಂದ ಮೇದಿಂದನೂ ದಾಟಿಲ್ಲ, ಜೂನ್ ಒಳಗೆ ಬಂದು ನಿಂತ್ಕೊಂಡಿದ್ದಾನೆ ಅಂದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಇಲ್ಲಿರುವ ಸೆಲ್ಲರ್ಸ್ ವೀಕ್ ಆಗ್ತಾ ಇರ್ತಾರೆ. So 324 above break. So ಇದನ್ನ ಸ್ವಿಂಗ್ ಆಂಗಲ್ ಇಂದ ಅಥವಾ ಇಕ್ವಿಟಿ ಇನ್ವೆಸ್ಟ್ಮೆಂಟ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಶಾರ್ಟ್ ಟರ್ಮ್ ನಲ್ಲಿ ನಾವು 340 ಅಥವಾ 360ವರೆಗೂ ಥಿಂಕ್ ಮಾಡಬಹುದು by putting a small SL about only 311. Okay, so ಇದನ್ನ ಬಾಕ್ಸ್ ಲೈಕ್ ಬ್ರೇಕ್ಔಟ್ ನ ಸ್ಟ್ರಕ್ಚರ್ ಅಬ್ಸರ್ವ್ ಮಾಡ್ಕೊಂಡ್ರೆ 314 ಸ್ಟಾಪ್ ಲಾಸ್ ಇಟ್ಕೊಂಡ್ರೆ 324 ದಾಟಿದ ಮೇಲೆ ನಿಮಗೆ 360ವರೆಗೂ ಪೊಟೆನ್ಷಿಯಲ್ ಟಾರ್ಗೆಟ್ ನ ನೀವು ಥಿಂಕ್ ಮಾಡಬಹುದು. ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. So it's around 1:2 ಲೆಕ್ಕದಲ್ಲಿ ಕೂಡ ಈಸಿ ಆಗುತ್ತೆ. Look here, 1:5, right? So ಈ ರೀತಿ ಥಿಂಕ್ ಮಾಡುವ ಪೊಸಿಷನ್ಸ್ ನ ತಗೊಳ್ಳಿ, ಈಸಿ ಸೆಟಪ್ ಕ್ರಿಯೇಟ್ ಆಗುತ್ತೆ. ಪೇ ಇಂಡಸ್ಟ್ರಿ ನೋಡ್ಕೋತೀರಿ. ಮೊನ್ನೆ ಮಾರ್ಕೆಟ್ ಏನ್ ಮಾಡಿದೆ ಸರ್? ಬ್ರೇಕ್ಔಟ್ ಮಾಡದ. ಇದು ನಾವು ರೌಂಡ್ ಬಾಟಮ್ ಸಪೋರ್ಟ್ ಲೆವೆಲ್ ನ ಮಾರ್ಕ್ ಮಾಡಿದ್ವಿ. Breakout resistance, okay, and market again ಮಾಡುತ್ತೆ ಸರ್, ರೀಟೆಸ್ಟ್ ಮಾಡೋದ್ರಲ್ಲಿ ಮೊಮೆಂಟಮ್ ಆಗ್ಲಿಕ್ಕೆ ರೆಡಿ ಆಗಿದೆ. ಇಲ್ಲಿ ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ಕೂಡ ಲಾಜಿಕಲ್ ಥಿಂಕ್ ಮಾಡಿದ್ರು ಕೂಡ. ಸೊ ಮಾರ್ಕೆಟ್ ನಿಮಗೆ 4,000 ಮೇಲ್ಗಡೆ ಮೊಮೆಂಟಮ್ ಆದ್ರೆ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟ್ ಮಾಡ್ಕೋತೀರಿ 4,200 ಅಂಡ್ 300 ಲೆವೆಲ್ ಕೂಡ, because next highest resistance ಕೂಡ ಕಾಯೋದು ಅಲ್ಲಿಯೇ ಕೂಡ.
ಓಕೆ, ಸೊ ನೆಕ್ಸ್ಟ್ ಈ ಇಂಪಾರ್ಟೆಂಟ್ ಲೆವೆಲ್ ನ ನೋಡ್ಕೊಳ್ಳಿಕ್ಕೆ ಹೋದ್ರೆ ಬ್ರಿಟಾನಿಯಾ ನೋಡ್ಕೋತಿದ್ರಿ. Okay, earlier major level resistance ಆಗಿತ್ತು, ಮಾರ್ಕೆಟ್ ಅದನ್ನ ಬ್ರೇಕ್ಔಟ್ ಮಾಡಿದ 5500. ಅಂಡ್ ಬ್ರೇಕ್ಔಟ್ ಮಾಡಿದ್ಮೇಲೆ ಮಾರ್ಕೆಟ್ ಟೈಮ್ ಪಾಸ್ ಮಾಡಿ ಇಲ್ಲಿ ಏನ್ ಮಾಡಿ ಸರ್, ರಿಟೆಸ್ಟ್ ಕೆಲಸ ಮಾಡ್ದ. ಈಗ ಹೈಯರ್ ಲೋ ಕ್ರಿಯೇಟ್ ಮಾಡಿ ನೀಟಾಗಿ ಹೋಗ್ತಾ ಇದ್ದಾನೆ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ನ ಎಕ್ಸ್ಪೆಕ್ಟ್ ಮಾಡೋದು 5800 to 900 level. So be ready with this target, ಅಥವಾ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ಕಂಟಿನ್ಯೂ ಮಾಡಿ 5800 900. ಬಜಾಜ್ ಫೈನಾನ್ಸ್ ಲಿಟ್ರಲಿ ಈ ವೇವ್ ಪ್ಯಾಟರ್ನ್ ಮಾರ್ಕ್ ಮಾಡಿದ್ವಿ ಇಲ್ವೋ ಹೋಗಿ ಚೆಕ್ ಮಾಡ್ಕೊಳ್ಳಿ. 9300 ಮೇಲ್ಗಡೆ ಮಾರ್ಕೆಟ್ ಮೊಮೆಂಟಮ್ ಆದ್ರೆ 10,000ವರೆಗೂ ಬರುವ ಡಿಸ್ಕಷನ್ ಮಾಡಿದ್ವಿ. ಆಲ್ರೆಡಿ ಮಾರ್ಕೆಟ್ 9800ವರೆಗೂ ಬಂದಿದ್ದಾನೆ. 200 ಪಾಯಿಂಟ್ ಮೇಲ್ಗಡೆ ಹೋಗುವ ಸಾಧ್ಯತೆ ಇದೆ. ಇಂಡಿಷನ್ ಕ್ಯಾಂಡಲ್ ಆಗಿದೆ, ನೋ ಪ್ರಾಬ್ಲಮ್, because ಇಲ್ಲೊಂದು ಮೇಜರ್ ರೆಸಿಸ್ಟೆನ್ಸ್ ಇದೆ. ಇದನ್ನ ನಾಳೆ ಮಾರ್ಕೆಟ್ ಸರ್ಪಾಸ್ ಆಗ್ತಾ ಇದ್ರೆ ಅಥವಾ ಹೋಲ್ಡ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ. ಲೈಕ್ 9650 ಲೆವೆಲ್ ಬರುತ್ತೆ ಮಾರ್ಕೆಟ್, ಹೈಯೆಸ್ಟ್ ಚಾನ್ಸ್ ಇದೆ 10,400ವರೆಗೂ ಮೊಮೆಂಟಮ್ ಆಗುವ ಸಾಧ್ಯತೆ ಇದೆ. ಸೊ let's see Astral. Astral ಒಳಗೆ ನೋಡ್ಕೋತಿದ್ರಿ important level. So box breakout ಅಂತೂ ರೆಡಿ ಆಗಿದೆ ಮಾರ್ಕೆಟ್. ಸೊ ಒಂದು 1540ರ ಲೆವೆಲ್ ನ ಬ್ರೇಕ್ಔಟ್ ಆದ್ರೆ ಮೊಮೆಂಟಮ್ ಫ್ರೀ ವೇ ಇದೆ. I repeat here, free way ಸಿಗುತ್ತೆ. Even till 1700 is a highest possibility. So swing angle ಇಂದ ಥಿಂಕ್ ಮಾಡಿದ್ರೆ ಒಂದು ಸಿಕ್ಕಾಪಟ್ಟೆ momentum expected trade setup create ಆಗ್ತಾ ಇದೆ. Let see market 1550ರ ಮೇಲ್ಗಡೆ ಅಥವಾ 40ರ ಮೇಲ್ಗಡೆ ಹೈಯರ್ ಲೋ ಸ್ಟ್ರಕ್ಚರ್ 1 ಅವರ್ ನಲ್ಲಿ ಸಿಗ್ತಾ ಇದ್ರೆ 1700ವರೆಗೂ ಕೂಡ momentum highest possibility in Astral. So ready ಆಗಿರಿ ಈ ಪೊಸಿಷನ್ಸ್ ಕೂಡ ಥಿಂಕ್ ಮಾಡ್ಲಿಕ್ಕೆ. ಸೊ ಇಂಪಾರ್ಟೆಂಟ್ ಲೆವೆಲ್ ಕೂಡ ಡಿಸ್ಕಷನ್ ಮಾಡಿ. ಇಂಪಾರ್ಟೆಂಟ್ ಇನ್ನೊಂದಿದೆ ಸರ್, ರಿಲಯನ್ಸ್. ಸೊ ರಿಲಯನ್ಸ್ 1450ರ level major level area sir. ಯಾಕೆ ಸುಮ್ಮನೆ ಸುಮ್ಮನೆ ಡಿಸ್ಕಷನ್ ಮಾಡ್ತೀರಾ? ಇಲ್ಲ, ಸಪೋರ್ಟ್ ಸಪೋರ್ಟ್ ಫೇಲ್ಯೂರ್. ಸೊ ಈ ಫೇಲ್ಯೂರ್ ಆದ್ಮೇಲೆ ಮಾರ್ಕೆಟ್ ಸಕ್ಸಸ್ಫುಲಿ ಯಾವಾಗಲೂ ಓಕೆ ಬ್ರೇಕ್ಔಟ್ ಆಗಿಲ್ಲ ಅಂದ್ರೆ ಈ ಒಂದ್ ಸಲ ಏನಾದ್ರು ಮಾರ್ಕೆಟ್ ಇಲ್ಲಿ ಬಯರ್ಸ್ ಏನಾದ್ರು ಅಗ್ರೆಸಿವ್ ಪೊಸಿಷನ್ಸ್ ತಗೊಳ್ಳಿಕ್ಕೆ ಶುರು ಮಾಡಿದ್ರೆ 1450ರ ಮೇಲ್ಗಡೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ನಿಮ್ಗೆ 1500 1540 ಕೂಡ ಈಸಿ ಆಗಿ ಬರುತ್ತೆ. ಇದನ್ನ ಇಕ್ವಿಟಿ ಇನ್ವೆಸ್ಟ್ಮೆಂಟ್ ಆಂಗಲ್ ಇಂದ ಅಥವಾ ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ literally you can make a big money here. So ಕೆಲವೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿದೀವಿ, ಚೆನ್ನಾಗಿದೆ ಅಂತ ಡಿಸ್ಕಷನ್ ಮಾಡಿದೀವಿ. ಯಾವ್ದಾದ್ರು ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಎನಿಥಿಂಗ್ ಅಬೌಟ್ ಸ್ಟಾಕ್ಸ್ ನೀವು ಅನಾಲಿಸಿಸ್ ಮಾಡ್ಬೇಕಾದ್ರೆ ಕಮೆಂಟ್ ಅಲ್ಲಿ ಹಾಕಿ. ಪ್ರೀ ಮಾರ್ಕೆಟ್ ಸೆಷನ್ ನಾಳೆಯಿಂದ ಶುರು ಮಾಡ್ತೀವಿ. ಓಕೆ, ಇನ್ ಕೇಸ್ ಏನೋ ಡೌಟ್ಸ್ ಇದ್ರೆ ನಾವು ಕ್ಲಾರಿಫೈ ಮಾಡೋಣ. ಡೌಟ್ಸ್ ಇದ್ರೆ ವಾಟ್ಸ್ಆಪ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ ಅಥವಾ ಫೋನ್ ಕೂಡ ಮಾಡಿ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.